Hello guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇವೆಲ್ಲ ಎಲ್ಲ ನಾಡು ನುಡಿಗೆ.
ಓಕೆ, ನಿನ್ನೆ ವೀಡಿಯೋಗೆ ಪರವಾಗಿಲ್ಲ, ಆ್ಯಾವ್ರೇಜ್ ಅಂದರೆ ಬರ್ತಾ ಇದೆ ವ್ಯೂಸು, ಪರವಾಗಿಲ್ಲ. ನಿನ್ನೆ ಕಮೆಂಟ್ ಮಾಡಿದ್ರಿ ಇಬ್ಬರು ಫೇಸ್ ಕ್ಲಿಯರಾಗಿ ಬರ್ತಾಯಿಲ್ಲ ಅಂದ್ಬಿಟ್ಟು. ಅದು ಫೇಸ್ ಏನಾಗಿ ಯಾವಾಗ ಅಂತಂದರೆ ಈ ಥರ ಜಾಸ್ತಿ ಹಿಂಗೆ ವೈಡ್ ಆ್ಯಂಗಲ್ ಮಾಡ್ಕೊತೀನಲ್ವಾ, ಸೊ ಅವಾಗ ಫೇಸು ಕ್ಲಿಯರಾಗಿ ಬರೋಲ್ಲ. ಬಟ್ ಅದು ನಾರ್ಮಲ್ ಆಗಿದ್ದರೆ ಫೇಸ್ ಈ ಥರ ಕಾಣಿಸುತ್ತೆ. ಮತ್ತು ಇನ್ನೊಂದು ಏನಂತಂದರೆ ಲಾಫ್ಟಲ್ಲಿ ಲೈಟ್ ಇಲ್ಲ, ಕತ್ಲು ಜಾಸ್ತಿ, ಬಿಸಿಲು ಹೊಡೆಯಲ್ಲ ಯಾವ ಕಡೆ ನಾನು. ಸೊ ಅದರಿಂದ ಸ್ವಲ್ಪ ಬ್ಲ್ಯಾಕಾಗಿ ಕಾಣಿಸ್ಬೋದು. ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾವು ಇರೋದೇ ಬ್ಲ್ಯಾಕು, ಅದ್ರಲ್ಲಿ ನನಗೇನು ಟೆನ್ಷನ್ ಇಲ್ಲ. ಸೊ ಓಕೆ, ಮ್ಯಾಟ್ರ್ ಕಡೆಗೆ ಹೋಗೋಣ. ಮ್ಯಾಟ್ರ್ ಏನಿಲ್ಲ, ನಿನ್ನೆ ಹೇಳಿದ್ನಲ್ವ ನಿಮಗೆ, ಅಕ್ಕಿಗಳು ರೆಕ್ಕೆ ಕಿತ್ಕೊಟ್ಟಿದ್ದೀರಾ, ಮುಂದೆ ಏನು ಮಾಡಬೇಕಂತ ಗೊತ್ತಿಲ್ಲ, ಮೆಸೇಜ್ಗಳಾಗ್ತಾಯಿದ್ದೀರಾ, ಕಮೆಂಟ್ಗಳಾಗ್ತಾಯಿದ್ದೀರಾ ಅಂತ. ಸೊ ಅದ್ರದ್ದೆಲ್ಲ ಇವಾಗ ಕ್ಲಿಯರ್ ಮಾಡ್ಕೊಳ್ಳೋಣ, ಓಕೆನಾ? ಕ್ಲಿಯರ್ ಅಂತಂದರೆ ನೋಡೋಣ, ಮಾಡ್ತಾ ಹೋಗೋಣ. ನಾವು ಅದನ್ನ ಇನ್ನೂ ಸ್ಟಾರ್ಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಅದಕ್ಕಿಂತ ಮುಂಚೆ ನಿಮಗೆಲ್ಲ ಒಂದು ಚಿಕ್ಕ ಟಿಪ್ಸ್ ಹೇಳ್ತೀನಿ. ಈ ಸಮ್ಮರಲ್ಲಿ ಅಕ್ಕಿಗಳನ್ನ ಮೇಂಟೈನ್ ಮಾಡೋದು ತುಂಬಾ ಯೂಸ್ಫುಲ್ಲು. ಯಾಕಂತಂದರೆ ನಾನು ಇಷ್ಟು ದಿನ ವೀಡಿಯೋಗಳು ಬಿಟ್ಟಿಲ್ಲ, ತುಂಬ ಜನ ಕಮೆಂಟ್ಗಳು ಹಾಕ್ತಿದ್ರಿ ಸಮ್ಮರಲ್ಲಿ ಹೆಂಗೆ ಮೇಂಟೈನ್ ಮಾಡಬೇಕಂತೆಲ್ಲ. ಸಾರಿ ಎಲ್ಲರಿಗೂ, ವೀಡಿಯೋ ಬಿಡೋಕ್ಕಾಗಿದ್ದಿಲ್ಲ ಅಲ್ವಾ. ಸೊ ಅದರಿಂದ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವೀಡಿಯೋನ. ಸೊ ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ, ಜೊತೆಗೆ ಅದನ್ನು ಕೂಡ ಹೇಳ್ತೀನಿ ನಿಮಗೆ. ಸ್ವಲ್ಪ ಐಟಮ್ಸ್ ಬೇಕಾಗುತ್ತೆ, ಬೇಕಾದರೆ ಹೋಗಿ ತೊಗೊಳ್ಳಿ, ನಿಮಗೆ ಆದರೆ ಹೋಗಿ ತೊಗೊಳ್ಳಿ. ಯಾವ್ಯಾವ ಐಟಮ್ಸ್ ಏನೇನೆಲ್ಲ ಹೇಳ್ತೀನಿ ನಾನು ನಿಮಗೆ. ಸೊ ಇಲ್ಲಿ ನೋಡ್ಬೋದು, ಬ್ರಷ್ ಐತೆ, ಅಲ್ಲಿ water feeder, automatic water feeder, ಅಂದರೆ ನೀರು ತುಂಬಿಸಿಟ್ರೆ ಅಕ್ಕಿಗಳು ಯಾವಾಗ ಬೇಕಂದರೆ ಕುಡಿಬೋದು. ಸೊ ಅದ್ರ ಜೊತೆಗೆ ನಾನು ಇನ್ನೂ ಅಕ್ಕಿಗಳಿಗೆ ನೀರು ಕೂಡ ಕೊಟ್ಟಿಲ್ಲ. ನೋಡಿ ಏನು ಮಾಡಿದ್ದೀನಿ ಹೇಳಿ, ಇಲ್ಲಿ ಮಡಕೆ ಇಟ್ಬಿಟ್ಟಿದ್ದೀನಿ. ಯಾಕೆ ಗೊತ್ತಾ, ನೀರು ಕೋಲ್ಡಾಗಿರುತ್ತೆ ಇದರಲ್ಲಿ, ಅದರಿಂದ ಮಡಕೆ ಇಟ್ಬಿಟ್ಟಿದ್ದೀನಿ. ಯಾಕಂತಂದರೆ ನಮ್ಮದು ಇದು ಲಾಫ್ಟು ಏನಪ್ಪ ಸ್ಟೀಲ್ ಗೊತ್ತಿರುತ್ತೆ ನಿಮಗೂ, ಹೆವಿ ಅಂದರೆ ಹೆವಿ ಹೊಡೆಯುತ್ತೆ ಯಾಕಂದ್ರೆ ಬಿಸಿಲು. ಸೊ ಮಡಕೆ ಇಟ್ಬಿಟ್ಟಿದ್ದೀನಿ, ಅದ್ರಲ್ಲಿ ಆರಾಮಾಗಿ ನೀರು ಸ್ಟೋರ್ ಮಾಡಿಬಿಟ್ಟು ಅಕ್ಕಿಗಳಿಗೆ ಯಾವಾಗ ಬೇಕಂದ್ರೆ ಅವಾಗ ಕೊಡುತ್ತೆ. ಹೆವಿ ಕೋಲ್ಡ್ ಐತೆ ಗುರು ನೀರು, ನೀರು ಎತ್ಕೊಂಡಾಯ್ತು, ಹೆವಿ ಕೋಲ್ಡ್ ಐತೆ. ಓಪನ್ ಮಾಡಿದ್ದೀನಿ, ಕ್ಲೋಸ್ ಮಾಡಿಬಿಡ್ಬೇಕು, ಕ್ಲೋಸ್ ಮಾಡ್ಕೋಣ. ಸೊ ಪಟ್ಟಾಗಳನ್ನ ಹೆಂಗೆ ಹೆಂಗೆ ಮೇಂಟೈನ್ ಮಾಡಬೇಕೆಲ್ಲ ಹೇಳ್ತೀನಿ. ಸೊ ಇವಾಗ ಫಸ್ಟ್ ಆಫ್ ಆಲ್ ನನಗೆ ಪಟ್ಟಾಗೆ ತಿನ್ಸೋಕ್ಕೆ ಬಲೂನ್ ಫೀಡರ್ ಇಲ್ಲ. ಬಲೂನ್ ಫೀಡರ್ ತುಂಬ ಜನ ಹುಡುಕ್ತಾ ಇರ್ತೀರ. ಸೊ ಅದು ಹೆಂಗೆ ಪರ್ಚೇಸ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ಬನ್ನಿ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಏನಿಲ್ಲ, ಎಲ್ಲರಿಗೂ ಸಿಕ್ಕಲಿ ಅಂದ್ಬಿಟ್ಟು ಮಾಡ್ತಾ ಇರೋದಷ್ಟೇ. ಸೊ ನೀವು ಹಿಂಗೆ ಸ್ಕ್ರಾಲ್ ಮಾಡ್ಕೊಂಡು ಪ್ರಿನ್ಸ್ ಲಾಫ್ಟ್ ಓಪನ್ ಮಾಡಿಬಿಟ್ರೆ ನೋಡಿ, ಪರವಾಗಿಲ್ಲ. ಇದು ನಿನ್ನೆ ವೀಡಿಯೋ, ಇದು ಇವತ್ತಿನ ವೀಡಿಯೋ. ವ್ಯೂಸ್ ಬರ್ತಾ ಇದೆ, ಪರವಾಗಿಲ್ಲ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವ್ಯೂಸ್ ಬರುತ್ತೆ, ಯಾಕೆ ಬರಲ್ಲ. ಇಷ್ಟು ದಿನ ಬಿದ್ದಿರೋದು ಕಷ್ಟ ಸುಮ್ಮನೆ ಗೈಸ್. ಈ ಥರ ಚಾನಲ್ ಓಪನ್ ಮಾಡಿದ್ರೆ ಪ್ರೊಫೈಲು ಈ ಥರ ನಿಮ್ಗೆ ಸ್ಕ್ರಾಲ್ ಮಾಡ್ಕೊಂಡು ಹೋದರೆ ಇಲ್ಲಿ ಸ್ಟೋರ್ ಅಂತ ಒಂದು ಆಪ್ಷನ್ ಸಿಕ್ಕುತ್ತೆ. ಸೊ ಸ್ಟೋರ್ ಆಪ್ಷನ್ಗೆ ಕ್ಲಿಕ್ ಮಾಡಿಬಿಟ್ರೆ ನಿಮ್ಗೆ ಇಲ್ಲಿ ನಾನೇನೋ ಪ್ರಾಡಕ್ಟ್ಸ್ ಎಲ್ಲ ಟ್ಯಾಗ್ ಮಾಡಿದ್ದೀನಿ, ಸಿಕ್ಕುತ್ತೆ ನಿಮಗೆ. ಪ್ರಾಡಕ್ಟ್ಸು ಅಪ್ಡೇಟ್ ಆಗಿಲ್ಲ, ಟ್ಯಾಗ್ ಮಾಡಿದ್ದೀನಿ ತುಂಬ ಪ್ರಾಡಕ್ಟ್ಸು, ನಿಮಗೆಲ್ಲ ವೀಡಿಯೋಗಳಲ್ಲಿ ಕಾಣಿಸುತ್ತೆ. ಯಾವ ರೀತಿ ಅಂತಂದರೆ ಈ ಥರ ನೀವು ವೀಡಿಯೋನ ಓಪನ್ ಮಾಡಿದ್ರೆ ಸೆಕೆಂಡ್ ಈ ರೀತಿ ನೀವು ವೀಡಿಯೋನ ಓಪನ್ ಮಾಡ್ತು ಅಂತಂದರೆ ನೋಡಿ ಇಲ್ಲೆಲ್ಲ ರೀತಿ ನಿಮ್ಗೆ ಐಟಮ್ಸು ಎಲ್ಲ ಟ್ಯಾಗ್ ಮಾಡಿದ್ದೀನಿ. ಯಾವ್ದು ಬೇಕಂದರೆ ನೀವು ತೊಗೊಬೋದು, ಓಕೆನಾ? ಸೊ ಇಲ್ಲೇ ತೊಗೊಳ್ಳಿ ಅಂತ ಏನಿಲ್ಲ, ನೆಸೆಸರಿ ಇದ್ದರೆ ಇಲ್ಲಿ ತೊಗೊಳ್ಳಿ. ನಿಮ್ಗೆ ಸಿಗ್ತಲ್ಲ ಆ ಥರ ಈ ಥರ ಬಲೂನ್ ಫೀಡರ್ ಎಲ್ಲ ಸಿಗ್ತಲ್ಲ, ಇವಾಗ ನನಗೂ ಕೂಡ ಬಲೂನ್ ಫೀಡರ್ ಸಿಗ್ತಾಯಿಲ್ಲ. ಸೊ ಜಸ್ಟ್ ಟ್ಯಾಪ್ ಮಾಡ್ತೀನಿ, ಇಲ್ಲಿ ನೋಡಿ, ಇದು ಪ್ರಾಡಕ್ಟು ನಮ್ಮದೇನೆ. ಜಸ್ಟ್ ನಾನು ಈ ಥರ ವೀಡಿಯೋಗಳಲ್ಲಿ ಟ್ಯಾಗ್ ಮಾಡಿರ್ತೀನಲ್ವಾ, ಸೊ ಅಲ್ಲಿಗೆ ಹಿಂಗೆ ಟ್ಯಾಪ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಐಟಮ್ ಬೇಕೋ. ಸದ್ಯಕ್ಕೆ ನನಗೆ ಇವಾಗ ಓಕೆ ಈ ರಿಂಗ್ ತರಿಸ್ಬೇಕು ಅಂದ್ಕೊಳ್ಳಿ, ವ್ಯೂ ಪ್ರಾಡಕ್ಟ್ ಅಂತ ಕೊಡ್ತೀನಿ. ಇದು ಯಾವುದೇ ರೀತಿ ನಮ್ಗೆ ಬರೋ ಕಾಸಲ್ಲ, ಡೈರೆಕ್ಟ್ ನೀವೇ ನೋಡ್ಬೋದು ಎಲ್ಲಿಗೆ ಹೋಗಿದೆ ಇದು. ಫ್ಲಿಪ್ಕಾರ್ಟ್ಗೆ ಹೋಗಿದೆ ಡೈರೆಕ್ಟ್, ಓಕೆನಾ. ಫ್ಲಿಪ್ಕಾರ್ಟ್ಗೆ ಹೋಗಿದೆ ಐಟಮ್ಸ್ ಎಲ್ಲ ಬಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿರೋದು. ಡೈರೆಕ್ಟ್ ಫ್ಲಿಪ್ಕಾರ್ಟ್ ಕಡೆಯಿಂದನೇ ಇದು ನಿಮಗೆ. ನಾರ್ಮಲ್ ಫ್ಲಿಪ್ಕಾರ್ಟಿಂದ ಎಲ್ಲರೂ ಆರ್ಡ್ರ್ ಮಾಡಿರ್ತೀರ, ತೊಗೊಂಡಿರ್ತೀರ. ಸೊ ಡೈರೆಕ್ಟ್ ಫ್ಲಿಪ್ಕಾರ್ಟಿಂದನೇ ಬರೋದಿದೆಲ್ಲ. ನೋಡಿ, ಬೈನೋ ಅಂತ ಕೊಡ್ತೀನಿ. ಅಡ್ರೆಸ್ ಫಿಲ್ ಮಾಡೋಕ್ಕೆಲ್ಲ ಕೇಳುತ್ತೆ, ಜಸ್ಟ್ ಅಡ್ರೆಸ್ ಫಿಲ್ ಮಾಡ್ಕೊಂಡು ನಮ್ಮ ಪ್ರಾಡಕ್ಟ್ ಏನು ಬೇಕೋ ಅದನ್ನು ತರಿಸ್ಕೊಳ್ಳೋದು, ಓಕೆನಾ. ಇಷ್ಟೇ. ಮತ್ತು ಕ್ಲೀನಿಂಗ್ಗೆ ಬ್ರಷ್ ಎಲ್ಲ ಬೇಕು ಅಂತ ಕೇಳಿದರೆ, ಸೊ ಬ್ರಷ್ ಎಲ್ಲ ಅದನ್ನು ಆ್ಯಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ಹೋಗಿ ತೊಗೊಳ್ಳಿ. ಜಾಸ್ತಿ ವೀಡಿಯೋನ ಡ್ರ್ಯಾಗ್ ಮಾಡೋದು ಬೇಡ. ಅಕ್ಕಿಗಳಿಗೆಲ್ಲ ಫಸ್ಟು ಇದಿದ್ದರೆ ತುಂಬಾ ಯೂಸ್ ಆಗುತ್ತೆ ಗೈಸ್, ಓಕೆನಾ. ಇದು ಏನಂತಂದರೆ ನೀರು ತುಂಬಿಸಿ ಇಟ್ಬಿಟ್ರೆ ಜೊತೆಗಳಿಗೆಲ್ಲ ಆರಾಮಾಗಿ ಕುಡ್ಕೊಂಡಿರ್ತವೆ. ಯಾಕಂತಂದರೆ ಇವಾಗ ನೋಡಿ ಇಲ್ಲಿ ಅಲ್ಲಿ ಕಾವು ಕೂತಿದೆ, ಈ ಅಕ್ಕಿ ಇದ್ದಿದೆ. ಸೊ ಅಕ್ಕಿಗಳು ಕಾವು ಕೂತಾಗ ಒಂದೊಂದ್ಸಲ ಆಚೆ ಬರಲ್ಲ, ಅದರಿಂದ ಈ ಥರ ನೀರು ತುಂಬಿಸಿ ಇಟ್ಬಿಟ್ರೆ ನಾವು ಅಕ್ಕಿಗಳು ಆರಾಮಾಗಿ ಕುಡ್ಕೊಂಡ್ಬಿಡ್ತಾವೆ, ಓಕೆನಾ. ನೋಡಿ, ಅದು ನೀರೇ ಕೊಡ್ತಾವನೆ ಅಂದ್ಬಿಟ್ಟು ಅದು ಎದ್ದು ಬಂದ್ಬಿಡ್ತು ಇವಾಗ. ಸೊ ಇದಿಲ್ಲಿರಲಿ. ಇವಾಗ ಬನ್ನಿ ಅಕ್ಕಿಗಳೆಲ್ಲ ನೀರು ತೋರಿಸ್ಬಿಟ್ಟು ಸಿಗ್ತೀನಿ. ಎಲ್ಲ ಅಕ್ಕಿಗಳು ನೀರು ತೋರಿಸಿದ್ದು ಐತಿ ಇವಾಗ. ಪಟ್ಟಾಗಳು ನೋಡಿ ಸುಮ್ಮನೆ ಕಿತ್ಕೊಂತಾನೆ, ಸ್ವಲ್ಪ ಸ್ವಲ್ಪ ನೀರು ಕುಡಿದು ಅಷ್ಟೇ. ಎರಡು ಪಟ್ಟಾನು ಹೊಟ್ಟೆ ಖಾಲಿ ಆಗೈತೆ ಫುಲ್ಲು. ಸೊ ಅದಕ್ಕೋಸ್ಕರ ಇವಾಗ ಪಟ್ಟಾಗಳು ರಾಗಿ ಎತ್ಕೊಂಡಿದ್ದೀನಿ, ನೀರು ಐತೆ. ಪಟ್ಟಾಗಳು ರಾಗಿ ಹೊಡೆದು ಬಿಡೋಣ ಸದ್ಯಕ್ಕೆ. ಇವಾಗ ನಾನು ಬಲೂನ್ ಫೀಡರ್ ಇಲ್ಲ, ನಾನು ಇವಾಗ ಆರ್ಡ್ರ್ ಮಾಡಿದ್ದೆ ನೋಡಿದ್ರಲ್ಲ, ಸೊ ಅದರಲ್ಲೇ ಆರ್ಡ್ರ್ ಮಾಡಿದ್ದು ನಾನು ಕೂಡ. ಇವಾಗ ಬಾಯಲ್ಲೇ ರಾಗಿ ಹೊಡೆಯೋದು. ಸೊ ಬಾಯಲ್ಲಿ ರಾಗಿ ಹೊಡಿತಾರೆ ಅಂತ ಸ್ವಲ್ಪ ತುಂಬ ಜನ ಗೊತ್ತಿರಲ್ಲ, ಬಾಯಲ್ಲೂ ರಾಗಿ ಹೊಡಿತಾರೆ. ತುಂಬ ಹಳೆ ಶೋಕ್ದಾರ್ಗಳೆಲ್ಲ ಅವರೆಲ್ಲ ಬಲೂನ್ ಫೀಡರ್ ಎಲ್ಲ ಯೂಸೇ ಮಾಡಲ್ಲ, ಇವಾಗಲೂ ಸಮೇತ ಬಾಯಲ್ಲೇ ಹೊಡೆಯೋದು. ಬಟ್ ಬಲೂನ್ ಫೀಡರ್ ಬಂದ್ಬಿಟ್ಟು ಈ ಬಿಗಿನರ್ಸ್ಗೂ ಯೂಸ್ ಆಗುತ್ತೆ, ಕಲ್ತಿರೋರ್ಗು, ಜಾಸ್ತಿ ಅಕ್ಕಿ ಇರೋರ್ಗು ಎಲ್ಲರಿಗೂ ಯೂಸ್ ಆಗುತ್ತೆ. ಯಾಕಂದರೆ ತುಂಬ ಈಸಿ ಅದು. ಅದರಿಂದ ಬಾಯಲ್ಲಿ ಎತ್ಕೊಂಡು ಉಬ್ಬಿ ಉಬ್ಬಿ ಅದಕ್ಕಿಂತ ಒಂದೇ ಸಲ ಬಲೂನ್ ಹಾಕೊಂಡು ಹೊಡೆದ್ರೆ ಅದು ಯೂಸ್ ಆಗುತ್ತೆ ಬೇಗ. ಅದಕ್ಕೋಸ್ಕರ ಬಲೂನ್ ಫೀಡರ್ ತೊಗೊಳೋದು ಎಲ್ಲರೂ. ಬಟ್ ತುಂಬ ಜನ ಇವಾಗಲೂ ಬಾಯಲ್ಲೇ ಹೊಡಿತಾರೆ, ಓಕೆನಾ ರಾಗಿನ. ಸೊ ಬನ್ನಿ ಇವಾಗ ಎರಡು ಅಕ್ಕಿಗಳಿಗೂ ರಾಗಿ ಹೊಡೆದ್ಬೋಣ. ಯಾಕಂತಂದರೆ ನಾವು ಒಂದೇ ಟೈಮ್ ರಾಗಿ ಹೊಡೆದ್ರೆ, ಒಂದೇ ಟೈಮು ಊಟ ಕೊಟ್ಟರೆ ಪಟಾಗಳಿಗೆ ಚಿಕ್ಕಲ್ಲಾಗ್ಬಿಡ್ತವೆ. ಅದರಿಂದ ಎರಡು ಟೈಮ್ ಮೂರು ಟೈಮ್ ಮಿನಿಮಮ್ ಕೊಡಬೇಕು. ಮತ್ತು ಈ ಸಮ್ಮರಲ್ಲಿ ಹತ್ತತ್ರ ಮೂರು ಟೈಮ್ ನೀರು ನೀರು ತೋರಿಸ್ಬೇಕು ನೀವು. ದಿವ್ಸಕ್ಕೆ ಮೂರು ಟೈಮನ್ನು ನೀರು ತೋರಿಸ್ಬೇಕು, ಆವಾಗಲೇ ಅಕ್ಕಿಗಳು ಹೈಡ್ರೇಟ್ ಆಗಿರೋದು. ಏನೋ ಹೈಡ್ರೇಷನ್ ಅನ್ನೋದು ಬಾಡಿಗೆ ತುಂಬ ಇಂಪಾರ್ಟೆಂಟು. ಮನುಷ್ಯರಿಗಾನ ಸರಿ, ಪ್ರಾಣಿ ಪಕ್ಷಿಗಳಿಗಾನ ಸರಿ, ಎಲ್ಲರಿಗೂ ಹೈಡ್ರೇಷನ್ ಅನ್ನೋದು ಬಾಡಿಲಿ ತುಂಬಾ ಇಂಪಾರ್ಟೆಂಟು. ನೀವು ಅಷ್ಟೇ ಚೆನ್ನಾಗಿ ನೀರು ಕುಡೀರಿ, ಓಕೆನಾ. ಈ ಟೈಮಲ್ಲಿ ಬನ್ನಿ ಅಕ್ಕಿಗಳು ಫಸ್ಟ್ ರಾಗಿ ಹೊಡೆದ್ಬಿಟ್ಟು ಸಿಗ್ತೀನಿ. ಗೈಸ್, ಎರಡು ಪಟ್ಟಾಗಳಿಗೂ ಫುಲ್ಲು ರಾಗಿ ಆರಾಮಾಗಿರ್ತವೆ ಇನ್ನು ಸಂಜೆ ಗಂಟ. ಅದಕ್ಕಿರೋ ವಾಟ್ರು ಎಲ್ಲ ಕಂಟೆಂಟ್ ಕರೆಕ್ಟಾಗೈತೆ, ಆರಾಮಾಗಿರ್ತಾವೆ ಸಂಜೆ ಗಂಟ, ಇನ್ನು ಏನು ಟೆನ್ಷನ್ ಇಲ್ಲ. ನಿನ್ನೆ ನೋಡ್ರಪ್ಪ ಈ ಕಮೆಂಟ್ ನೋಡಿ ಹೆವಿ ಖುಷಿ ಆಯ್ತು ಅಂದ್ಕೊಳ್ಳಿ ನನಗೆ. ಏನು ಹೇಳಿ, Bro money over again video started. ಏನು ಹೇಳಿ, ಹಾಂ ಏನು ಅನ್ಬೇಕು ನಾನು ಇದಕ್ಕೆ? ಓ ಅಂಥದಕ್ಕೆಲ್ಲ ಏನು ಮಾತಾಡೋಕ್ಕೂ ಇಷ್ಟ ಆಗಲ್ಲ ನನಗೆ ದೇವರಣ. ವೀಡಿಯೋ ಮಾಡಿಲ್ಲ ಅಂದರೆ ವೀಡಿಯೋಗಳು ಮಾಡ್ತಾಯಿಲ್ಲ ಬ್ರೋ, ಲೇಜಿ ಆಗಿದ್ದೀರಾ, ಚಾನಲ್ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಕಮೆಂಟು. ವೀಡಿಯೋ ಮಾಡಿದ್ರೆ ಕಾಸು ಖಾಲಿ ಆಗಿದೆಯೇನೋ, ವೀಡಿಯೋ ಮಾಡ್ತಾ ಇದ್ದಾರೆ ವಾಪಸ್ಸು ಅಂತ. ಏನು ಹೇಳ್ರಿ ಇದೆಲ್ಲ? ಹಾಂ, ಒಂದು ಮಾತಂತೂ ನೆನ್ಪಿಕೊಳ್ಳಿ ಗೈಸ್, ಕಾಸುಗೋಸ್ಕರ ನಾನು ಇನ್ನೂ ವೀಡಿಯೋಸ್ ಮಾಡ್ತಾ ಇದ್ದೀನಿ ಅಂದರೆ ಅದು ನಿಮ್ಮ ತಲೆನ ತೆಗ್ದಾಕ್ಬಿಡ್ರಿ. ಕಾಸಿಂದ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ನಾನು ಈ ಕಮ್ಯುನಿಟಿನ ಅಂದರೆ ಯೂಟ್ಯೂಬು ಕ ಪಿಜನ್ ಕಮ್ಯುನಿಟಿನ ಯಾವಾಗಲೂ ಬಿಟ್ಬಿಡ್ತಾ ಇದ್ದೆ. ಯಾವಾಗಲೂ ಅಂದರೆ ಯಾವಾಗಲೂ ಬಿಟ್ಬಿಡ್ತಾ ಇದ್ದೆ. ತುಂಬ ಟೈಮ್ ಆಗಿರ್ತೈತೆ ಅಂದ್ಕೊಳ್ಳಿ ಬಿಟ್ಟು. ಕಾಸುಗೋಸ್ಕರ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅನ್ನೋದಾಗಿದೆ ತುಂಬ ಟೈಮ್ ಆಗಿರ್ತೈತೆ ನಾನು ಬಿಟ್ಬಿಟ್ಟು. ಆ ಇನ್ಕಮ್ ಏನೈತೆ, ಏನು ಬರ್ತೈತೆ, ಎಷ್ಟು ದಿವ್ಸಕ್ಕೆ ಬರ್ತೈತೆ, ಇನ್ಕಮ್ ಬರ್ತೈತೆ, ಅದ್ರಲ್ಲಿ ಸುಳ್ಳು ಹೇಳಂಗಿಲ್ಲ. ಅದೇ ಎಲ್ಲಿ ಯಾವ ಲೆವೆಲಿಗೆ ಬರ್ತೈತೆ ಅದೆಲ್ಲ ಯೋಚನೆ ಮಾಡಿದ್ರೆ ಅದನ್ನ ನಿಮ್ಮ ಹತ್ರ ಹೇಳ್ಕೊಂಡ್ರೆ ಇದಕ್ಕೋಸ್ಕರ ಏನಕ್ಕೆ ಬ್ರೋ ವೀಡಿಯೋ ಮಾಡ್ತೀರಾ ನೀವು ಅಂದ್ಬಿಡ್ತೀರಾ. ಸೊ ಆ ಲೆವೆಲ್ಗೆ ಇದೆ ಇನ್ಕಮ್. ಅಷ್ಟೆಲ್ಲ ಥಿಂಕೇ ಮಾಡಬೇಡಿ ನೀವು. ಪಾರಿವಾಳ ಕಮ್ಯುನಿಟಿಗೆ ಆ ರೇಂಜ್ ಇನ್ಕಮ್ ಇಲ್ಲವೇ ಇಲ್ಲ. ಓಕೆನಾ? ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ವಾ ಆ ರೇಂಜ್ ಇನ್ಕಮ್ ಇಲ್ಲವೇ ಇಲ್ಲ. ಯಾರ್ಯಾರು ಬ್ಲಾಗರ್ಸು ಮಾನಿಟೈಸೇಷನ್ ಎಲ್ಲ ಆನ್ ಆಗಿರೋರು ನಿಮಗೆ ಗೊತ್ತಿರುತ್ತೆ ಅಲ್ವಾ? ಸೊ ಅದೆಲ್ಲ ತಲೆನ ತೆಗ್ದಾಕ್ಬಿಡ್ರಿ. ಆದರೂ ಇಷ್ಟೆಲ್ಲ ಇನ್ವೆಸ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೀನಂದರೆ ಜಸ್ಟ್ ಕಾಸುಗೋಸ್ಕರ ಅಲ್ಲ, ಏನೋ ಒಂದು ಹೆಸರು ಮಾಡ್ಬೇಕು ಅನ್ನೋದಕ್ಕೋಸ್ಕರ. ಓಕೆನಾ? ಯೂಟ್ಯೂಬಲ್ಲಿ ಒಂದು ಹೆಸರು ಮಾಡೋಣ, ಪಾರಿವಾಳ ಕಮ್ಯುನಿಟಿಲೂ ಇದ್ದೀವಿ, ಈ ಥರ ಇಷ್ಟು ಫಾಲೋವರ್ಸ್ ಇಟ್ಟಿರೋ ಇದ್ದ ಇದ್ದೀವಿ ಅಂತ ತೋರ್ಸೋಕ್ಕೋಸ್ಕರ ವೀಡಿಯೋ ಮಾಡ್ತಾ ಇರೋದು. ಸೊ ಈ ಥರ ಕಮೆಂಟ್ ಹಾಕಿದಾಗ ಡೌನ್ಫಾಲ್ ಆಗಿ ವಾಪಸ್ ಮೇಲೆ ಬಂದು ವೀಡಿಯೋ ಮಾಡ್ಬೇಕಾದ್ರೆ ಈ ಥರ ಕಮೆಂಟ್ ಬಂದಾಗ ಸ್ವಲ್ಪ ಬೇಜಾರಾಗುತ್ತೆ. ಅದಕ್ಕೆ ಬೇಜಾರು ಮಾಡ್ಕೊಂಡ್ರೆ ಕೆಲಸ ಆಗಲ್ಲ. ಓಕೆನಾ? ಬಿಟ್ಟಾಕ್ಬಿಡ್ರಿ. ನೋಡೋಣ, ಇವಾಗ ಇದೆಲ್ಲ ಆಯಿತು. ನೆಕ್ಸ್ಟ್ ಒಂದು ಕೆಲಸ ಆಯ್ತು, ಇವಾಗ ಅದನ್ನ ತೋರಿಸ್ತೀನಿ ಬನ್ನಿ. ಎಲ್ಲೋಯ್ತು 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 ಎಲ್ಲ ಇಕ್ಕದ್ನಲ್ಲಪ್ಪ. ಹಾಂ, ಓಕೆ. ಇದೇನಂತ ಎಲ್ಲರಿಗೂ ಗೊತ್ತಿರುತ್ತೆ ಗೈಸ್, ಸ್ಪ್ರೇ ಬಾಟ್ಲು. ಇದು ಕಟಿಂಗ್ ಶಾಪಲ್ಲೆಲ್ಲ ನೋಡಿರ್ತೀರ, ಬೇಕಾದರೆ ಪ್ಲ್ಯಾಂಟ್ಸ್ಗೆಲ್ಲ ಈ ಥರ ಸ್ಪ್ರೇ ಮಾಡೋದು ನೋಡಿರ್ತೀರ. ಈ ಸ್ಪ್ರೇ ಬಾಟಲ್ ಏನು ಯೂಸ್ ಅಂತ ನಿಮ್ಗೆ ಹೋದ್ಸಲಿ ಹಳೆ ಸಬ್ಸ್ಕ್ರೈಬರ್ಸ್ ನಮ್ಗೆ ಗೊತ್ತಿರುತ್ತೆ, ಹೋದ್ಸಲಿ ಇದನ್ನ ಯೂಸ್ ಮಾಡಿ ತೋರಿಸಿದ್ದೀನಿ. ಅಗೇನ್ ಈ ಸಲಿನೂ ಕೂಡ ತೋರಿಸ್ತೀನಿ, ಇದ್ರ ಯೂಸ್ ಏನು ಅಂತ ನಿಮಗೂ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋ ಲಾಂಗ್ ಆಗಿರುತ್ತೆ, ಸೊ ಮೇ ಬಿ ಎಲ್ಲರಿಗೂ ನನ್ನ ಲಾಂಗ್ ವೀಡಿಯೋಸೇ ತುಂಬ ಇಷ್ಟ ಅಲ್ವಾ? ತುಂಬ ಜನ ಲಾಂಗ್ ವೀಡಿಯೋಸ್ ಮಾಡಿ ಲಾಂಗ್ ವೀಡಿಯೋಸ್ ಐದಾರು ನಿಮಿಷ ವೀಡಿಯೋ ಮಾಡಿಬಿಟ್ರೆ ಸೆಕೆಂಡ್ಗೆ ಏನಕ್ಕೆ ಈ ಬಟ್ಟೆ ಹಾಕೊಂಡ್ಬರ್ತೀನಿ ಅಂತ ನನಗೆ ಗೊತ್ತಿಲ್ಲ ಗುರು. ಬೆಳಗ್ಗೆ ಹಾಕೊಂಡಿರ್ತೀನಿ, ಹಂಗೆ ಎದ್ದು ಬಂದ್ಬಿಡ್ತೀನಿ ದೌಡಿಗೆ. ಟಿ ಶರ್ಟ್ ಗೀ ಶರ್ಟ್ ಹಾಕೊಬೇಕು, ಸತ್ತೋಯ್ತಾ ಇದ್ದೀನಿ. ಸೊ ಬಿಟ್ಟಾಕಿ ಇದನ್ನೇನು ಯೂಸ್ ಅಂದ್ರೆ ನಾನು ಇವಾಗ ತೋರಿಸ್ಕೊಡ್ತೀನಿ. ಎಲ್ಲರಿಗೂ ಲಾಂಗ್ ವೀಡಿಯೋಸ್ ಇಷ್ಟ ಅಂತ ಇದ್ದೆ. ಹೌದು, ತುಂಬ ಜನ ಲಾಂಗ್ ವೀಡಿಯೋಸ ನನ್ನ ರೆಫರ್ ಮಾಡೋ ಅಂದರೆ ಪ್ರಿಫರ್ ಮಾಡೋದು ಲಾಂಗ್ ವೀಡಿಯೋಸಿಗೆ, ಲಾಂಗ್ ವೀಡಿಯೋಸ್ಗೋಸ್ಕರನೇ. ಸೊ ಅದೇ ರೀತಿ ಲಾಂಗ್ ವೀಡಿಯೋಸ್ ಮಾಡ್ತಾಯಿದ್ದೀನಿ ಇವಾಗ. ಇವಾಗ ಎಲ್ಲರೂ ರೆಕ್ಕೆ ಕಿತ್ಕೊಂಡಿರ್ತೀರಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ರೆಕ್ಕೆ ಕಿತ್ಕೊಟ್ಟಾದ್ಮೇಲೆ ಚಿಕ್ಕ ಚಿಕ್ಕದಾಗಿ ಟ್ಯೂಬ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವೇನು ಮಾಡಬೇಕು ಅದನ್ನದನ್ನ ನಾನು ಇವಾಗ ಹೇಳೋಕೆ ಹೊರಟಿದ್ದೀನಿ. ಸೊ ಫಸ್ಟ್ ಒನ್ ಥಿಂಗ್, ಒಂದು ಅಕ್ಕಿನ ಎತ್ಕೊಳ್ಳೋಣ, ಆಮೇಲೆ ನಾನು ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ. ಫ್ರಂಟ್ ಕ್ಯಾಮ್ರಾದಲ್ಲಿ ಮಾಡ್ತಾ ಇದ್ದೀನಿ, ವಾಯ್ಸ್ ಹೆಂಗೆ ಕೇಳಿಸ್ತದೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಈ ಅಕ್ಕಿನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಈ ಅಕ್ಕಿಗೆ ಏನು ಟ್ಯೂಬ್ ಬಂದಿಲ್ಲ ಇನ್ನು. ಬಟ್ ಈ ಅಕ್ಕಿನ ತೋರಿಸಿರೋ ಉದ್ದೇಶ ಏನಂತಂದರೆ, ಈ ಅಕ್ಕಿದ ರೆಕ್ಕೆಗಳು ನೋಡ್ಕೊಳ್ರಿ, ಒಂದು ಡ್ಯಾಮೇಜ್ ಇಲ್ಲ.
ಒಂದೇ ಒಂದು ಡ್ಯಾಮೇಜ್ ಇಲ್ಲ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ, ಒಂದು ಡ್ಯಾಮೇಜ್ ಇಲ್ಲ. ಈ ಥರ ನೀವೆಲ್ಲ ಅಕ್ಕಿನೂ ಮೇಂಟೈನ್ ಮಾಡಬೇಕಾಗುತ್ತೆ. ಯಾವುದೇ ಅಕ್ಕಿ ರೆಕ್ಕೆ ಕಿತ್ತು ಕೊಟ್ಟಿದ್ದೀರಲ್ವಾ, ಸೊ ಆ ಎಲ್ಲ ಅಕ್ಕಿನೂ ನೀವು ಈ ಥರ ಮೇಂಟೈನ್ ಮಾಡಬೇಕಾಗುತ್ತೆ. ಆವಾಗಲೇ ಅಕ್ಕಿ ಕರೆಕ್ಟಾಗಿ ನೀವು ನೆಕ್ಸ್ಟ್ ಇವಾಗ ಬಿಡ್ತೀರಲ್ವ ಕಳ್ಳ ಮಾಡಿಬಿಟ್ಟು, ಆವಾಗ ಆರೋಕ್ಕೋಸ್ಕರ ಅಕ್ಕಿಗೆ ಆರೋಕ್ಕಾಗೋದು, ಓಕೆನಾ? ಸೊ ಅದರಿಂದ ಈ ರೀತಿ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡಿ. ಇವಾಗ ಈ ರೀತಿ ಮೇಂಟೈನ್ ಹೆಂಗೆ ಮಾಡಿದೆ ನಾನು ಅನ್ನೋದನ್ನ ನಾನು ನಿಮ್ಗೆ ಇವಾಗ ಹೇಳ್ಕೊಡ್ತೀನಿ, ಓಕೆನಾ? ನೋಡಿ ಇಷ್ಟು ಕ್ಲೀನಾಗೈತೆ ನೋಡಿ ಗರಿಗಳು. ಅಕ್ಕಿಗೂ ಏನು ಗೊತ್ತಾ ಗೈಸ್, ನೀವು ಬಿಟ್ಬಿಡ್ತೀರಾ ಇವಾಗೇನೋ ಅಕ್ಕಿಗಳು ಅರ್ಧಂಬರ್ಧ ರೆಕ್ಕೆ ಇರುತ್ತೆ, ಟ್ಯೂಬ್ ಬರ್ತಾ ಇರುತ್ತೆ, ಬಿಟ್ಬಿಡ್ತೀರಾ, ನಿಮಗೆ ಏನು ಗೊತ್ತೇ ಆಗಲ್ಲ. ಅವಾಗ ನಿಮಗೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ ಕಾಲೇನೋ ಏಟಾಗಿರುತ್ತೆ, ಅರ್ಧಂಬರ್ಧ ಗಾಯ ಇರುತ್ತೆ, ಅವಾಗ ಓಡ್ರಿ ನೀವು, ಹೆಂಗಿರುತ್ತೆ ಅದು ಪೇಯ್ನು, ಅದನ್ನ ಯೋಚನೆ ಮಾಡಿ. ಅಕ್ಕಿಗೂ ಅಷ್ಟೇ, ಒಂದೊಂದು ಅಕ್ಕಿಗೆ ಮೇಯ್ನ್ ಇರೋದೇ ಆ ರೆಕ್ಕೆ ಪುಕ್ಕಗಳು. ಆ ರೆಕ್ಕೆ ಪುಕ್ಕಗಳು ಕರೆಕ್ಟ್ ಆಗಿಲ್ಲ ಅಂದರೆ ಆಕಾಶಕ್ಕೆ ಬಿಡಬಾರ್ದು ಅದನ್ನ, ಓಕೆನಾ? ಸೊ ಈ ರೀತಿ ಹೆಂಗೆ ಮೇಂಟೈನ್ ಮಾಡೋದನ್ನು ಅದನ್ನ ನಾನು ಇವಾಗ ಹೇಳ್ತೀನಿ. ಓಕೆ, ಇವಾಗ ನಾನು ನಿಮ್ಗೆ ಒಂದು ಮಕ್ಷಿ ತೋರಿಸ್ಕೊಡ್ತೀನಿ. ಇದ್ರದ್ದು ನೋಡಿ, ಬೇರೆ ಗರಿಗಳೆಲ್ಲ ಕ್ಲೀನ್ ಆಗಿದೆ. ಜಸ್ಟ್ ಕಿತ್ಕೊಟ್ಟಿರೋ ಗರಿಗಳು ಇಲ್ಲೇನು ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ಇದು ಬಂದ್ಬಿಟ್ಟು ಕಿತ್ಕೊಟ್ಟಿರೋ ಗರಿಗಳು ನೋಡ್ಬೋದು. ಎಲ್ಲ ಟ್ಯೂಬ್ಗಳು ಬರ್ತಾ ಇದೆ, ಓಕೆನಾ? ಬೋತ್ ಸೈಡ್ ನೋಡಿ, ಇದೇನು ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ಇದೆಲ್ಲ ಇದೆಲ್ಲ ಟ್ಯೂಬು ಬರ್ತಾ ಇರೋದು, ರೆಡ್ ಕಲರ್ ಏನು ಕಾಣಿಸ್ತಿದೆ. ಸೊ ಇಂಥ ಟೈಮಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಆ ಟ್ಯೂಬ್ ಏನು ಬರ್ತಾ ಇದೆ ಅಲ್ವಾ, ಸೊ ಅದು ಆ ಪಾರ್ಟ್ನ ಬೇಕಂದರೆ ನೀವು ಒಂದು ಒಂದು ಎರಡು ಮೂರು ಥರ ಎರಡು ಥರ ಮಾಡ್ಬೋದು ಅಂದ್ಕೊಳ್ಳಿ. ಒಂದು ಏನು ಅಂತಂದರೆ, ಫುಲ್ಲು ಬಕೆಟಲ್ಲಿ ಅದ್ಬಿಟ್ಟು ನಿಧಾನಕ್ಕೆ ಈ ಥರ ವಾಟರ್ನ ಡ್ರಾಪ್ ಮಾಡಿ ಅದ್ರೊಳಗಡೆಗೆ, ಅಂದರೆ ನಿಧಾನಕ್ಕೆ ಈ ಥರ ರಸ್ ನೀರನ್ನ ಕಳಿಸಿ, ಅದ್ರ ಟ್ಯೂಬ್ ಹತ್ರ ನೀರನ್ನ ಕಳಿಸಿ, ಓಕೆನಾ? ಅದು ತಂಪಾಗಿರ್ಬೇಕು, ಅದಕ್ಕೋಸ್ಕರ ಈ ಥರ ನೋಡಿ ನಾನು ಕೆಳಗಡೆ ಹಿಂಗೆ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ. ಜಸ್ಟ್ ಇಲ್ಲಿ ಹೋಲ್ಡ್ ಮಾಡಿ, ಅಂದರೆ ನೀರೊಳಗಡೆ ಇಟ್ಕೊಂಡು ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಮೇಲೆ ತೋರಿಸ್ತಾರೆ. ಜಸ್ಟ್ ಹಿಂಗೆ ಹೋಲ್ಡ್ ಮಾಡಿ ಇಲ್ಲಿ ಎತ್ಕೊಂತೀರಲ್ವ, ಇನ್ನು ಮಿಕ್ಕಿದ ಬೆರಳಲ್ಲಿ ಏನು ಮಾಡಿ ನೀರನ್ನ ಈ ಥರ ಟ್ಯಾಪ್ ಮಾಡ್ತಾ ಇರಿ, ಓಕೆನಾ? ಒಂದು ಒಂದು ಅಕ್ಕಿಗೆ ಒಂದು ಎರಡು ಮೂರು ನಿಮಿಷ ಆ ಥರ ಮಾಡಿ, ಎರಡು ಸೈಡು ಅದೇ ಥರ ಮಾಡಿ. ಅದಾದಮೇಲೆ ಏನು ಮಾಡಿ, ಈ ಥರ ರೆಕ್ಕೆನ ಓಪನ್ ಮಾಡಿಕೊಂಡು ಒಬ್ಬೊಬ್ಬರೆಲ್ಲ ಮಾಡೋಕೆ ಹೋಗ್ಬಿಡಿ, ತುಂಬ ಕಷ್ಟ ಆಗುತ್ತೆ. ಯಾಕಂತಂದರೆ ನಾನು ಹೇಳಿದ್ದೀನಿ ಕೇರ್ಫುಲ್ಲಾಗಿ ಮೇಂಟೈನ್ ಮಾಡಬೇಕು, ಓಕೆನಾ? ಸೊ ಒಬ್ಬೊಬ್ಬರೇ ಇದ್ದಾಗ ಮಾಡೋಕೆ ಹೋಗ್ಬೇಡಿ, ಇಬ್ಬರಿದ್ದಾಗ ಮಾಡಿ. ಒಬ್ರೇನು ಮಾಡಿ ಈ ಥರ ರೆಕ್ಕೆನ ಓಪನ್ ಮಾಡ್ಕೊಳ್ಳಿ ಇಲ್ಲಿ. ಅದಕ್ಕೇನು ಮಾಡಿ, ನಾನು ಸ್ಪ್ರೇ ಬಾಟ್ಲ್ ಏನು ತೋರಿಸ್ದೆ, ಸ್ಪ್ರೇ ಬಾಟ್ಲ್ ತೋರಿಸ್ದೆ ಅಲ್ವಾ, ಆ ಸ್ಪ್ರೇ ಬಾಟ್ಲಿಂದ ನೀಟಾಗಿ ಸ್ಪ್ರೇ ಮಾಡಿ, ಓಕೆನಾ? ಚೆನ್ನಾಗಿ ಅಕ್ಕಿ ನೆನೀಲಿ ಬೇಕಂದರೆ ಪರವಾಗಿಲ್ಲ, ಚೆನ್ನಾಗಿ ಸ್ಪ್ರೇ ಮಾಡಿ. ಸ್ಪ್ರೇ ಮಾಡ್ಬಿಟ್ಟು ಏನು ಮಾಡಿ, ಅಕ್ಕಿನ ಸ್ವಲ್ಪ ಬಿಸಿಲಿಗೆ ಹಾಕೊಳ್ಳಿ. ಜಾಸ್ತಿ ಬಿಸಿಲಿದ್ರೆ ಜಾಸ್ತಿ ಹೊತ್ತು ಹಾಕಕ್ಕೆ ಹೋಗ್ಬೇಡಿ, ಅಕ್ಕಿಗಳು ಒಣಗೋ ಗಂಟ ಮಾತ್ರ ಹಾಕ್ರಿ. ಯಾಕಂತಂದರೆ ಜಾಸ್ತಿ ಬಿಸಿಲಲ್ಲೂ ಇದೇನುತ್ತೆ ಬ್ಲಡ್ಡು ಇದೆಲ್ಲ ತುಂಬ ಉರಿಯುತ್ತೆ ಅದಕ್ಕೆ, ಓಕೆನಾ? ಸೊ ಅದರಿಂದ ಜಾಸ್ತಿ ಬಿಸಿಲಲ್ಲಿ ಇಡಕ್ಕೆ ಹೋಗ್ಬೇಡಿ. ಈ ಇದನ್ನ ಮಾಡಿದ್ರೆ ಇದನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಬನ್ನಿ ನೀವು ಅಕ್ಕಿಗಳು ರೆಕ್ಕೆ ಬರೋ ಗಂಟ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಅದೇನು ತೋರಿಸ್ದೆ ನಾನು ಅದು ಮಸ್ತಾಗೆ ಬಂದೈತೆ. ಅಂದರೆ ಬೆಟರ್ ಬೆಟರ್ ಅನ್ನೋಕ್ಕಿಂತ ಎಕ್ಸಲೆಂಟಾಗಿ ಬಂದೈತೆ. ಅದಕ್ಕಿಂತ ಬೇಕಂದ್ರೆ ಇನ್ನೂ ಚೆನ್ನಾಗೇ ಬರುತ್ತೆ ನಿಮ್ಮ ಅಕ್ಕಿಗಳು. ಒಂದು ಚೂರು ಡ್ಯಾಮೇಜ್ ಇಲ್ದಿರಾ ಏನು ಅಂದಿರಾ ಕ್ಲೀನಾಗಿ ಬರುತ್ತೆ, ಓಕೆನಾ? ಸೊ ಜಸ್ಟ್ ಇಷ್ಟನ್ನ ಮೇಂಟೈನ್ ಮಾಡ್ಕೊಂಡು ಬನ್ನಿ ಅಷ್ಟೇ. ಇದು ಎರಡು ಟಿಪ್ ಮಾಡ್ಕೊಂಡು ಬನ್ನಿ, ಆರಾಮಾಗಿ ಹಕ್ಕಿಗಳಿಗೆ ರೆಕ್ಕೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ಹಾಗೆ ಇನ್ನೊಂದು ಏನಂತಂದರೆ, ಹಕ್ಕಿಗಳು ಇವಾಗ ಅರ್ಧಂಬರ್ಧ ರೆಕ್ಕೆ ಬರಬೇಕಾದ್ರೆ ಹಕ್ಕಿಗಳನ್ನ ಬಿಡೋಕೆ ಹೋಗ್ಬಾರ್ದು. ಸೊ ಅದೊಂದು ಮೈನು. ಮತ್ತು ಇನ್ನೊಬ್ಬೊಬ್ಬರು ಚಿಕ್ಕ ಹುಡುಗರು ಅವರು ಇವರೆಲ್ಲ ಸ್ವಲ್ಪ ಜನ ಗೊತ್ತಿಲ್ಲದವರು, ಓಕೆ ಚಿಕ್ಕ ಹುಡುಗರು ಅನ್ನೋಕ್ಕಿಂತ ಗೊತ್ತಿಲ್ಲದಿರೋರು ಏನು ಮಾಡ್ತಾರೆ ಅಂದರೆ ಹಕ್ಕಿಗಳನ್ನ ಆರಿಸೋದು, ಹಿಂಗೆ ಕೆಳಗಡೆ ಬಿಡೋದು, ಹಕ್ಕಿಗಳು ಸ್ವಲ್ಪ ಮೇಲೆ ಹೋಗ್ತವೆ ಬರ್ತವೆ, ಒಂದೊಂದು ಸ್ವಲ್ಪ ಬಾಜಿ ಮಾಡೋ ಹಕ್ಕಿಗಳಿರ್ತವೆ. ಹಕ್ಕಿಗಳು ಹುಡುಗರು ನೋಡೋಕೆ ಖುಷಿ ಅಲ್ವಾ? ಯಾಕಂತಂದರೆ ನಾನು ನಾನು ಅದನ್ನೆಲ್ಲ ಮಾಡ್ಕೊಂಬಂದಿರೋನು, ಅದರಿಂದ ಹೇಳ್ತಾ ಇರೋದು. ಹುಡುಗರು ನೋಡೋಕೆ ಖುಷಿ, ಸ್ವಲ್ಪ ಹಿಂಗೆ ಬಿಟ್ಟಿದೆ ಜಾ ಜಾಸ್ತಿ ಜಾಸ್ತಿ ಬಾಜಿರೋ ಹಕ್ಕಿಗಳು ಏನು ಮಾಡ್ತವೆ, ಹಿಂಗೆ ಬಿಟ್ಟಿದ್ದವ್ರ ಅಪ್ಪನ ಬಾಜಿ ಹೊಡೆದು ಬಿದ್ದೋಗ್ತವೆ. ಆ ಬಾಜಿ ಹೊಡಿಬೇಕಾದ್ರೆ ಎಷ್ಟು ಪೈನ್ ಆಗುತ್ತಂತ ಹಕ್ಕಿಗೆ ಮಾತ್ರ ಗೊತ್ತು. ಸೊ ಆ ಥರ ಬಾಜಿ ಹೊಡೆದು ಬಿದ್ದೋಗ್ಬೇಕಾದ್ರೆ ರೆಕ್ಕೆಗಳು ಟ್ಯೂಬ್ ಹೊಡ್ಕೊತವೆ, ಆಮೇಲೆ ವಾಪಸ್ ಆ ಬ್ಲಡ್ಡು ಇದಾಗುತ್ತೆ, ವಾಪಸ್ ಆ ರೆಕ್ಕೆನೇ ಹಾಳಾಗೋಗುತ್ತೆ, ವಾಪಸ್ ಇನ್ನೂ ಟೈಮ್ ಬೇಕು ಬಿಡೋಕ್ಕೆ. ಸೊ ಈ ಥರ ಇದು ಸೀಲ್ ಟೈಮಲ್ಲಿ ಮಾತ್ರ ಹೇಳ್ತಾನೆ, ನೀವು ಯಾವಾಗ ರೆಕ್ಕೆ ಕೊಟ್ಟರು ಇದನ್ನ ಫಾಲೋ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ರೆಕ್ಕೆಗಳು, ಓಕೆನಾ? ಯಾಕಂತಂದರೆ ಇದೆಲ್ಲ ನಾವು ಮಾಡಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವುದೇ ಆಗಲಿ ನಾನು ಮಾಡಿಬಿಟ್ಟೆ ನಿಮ್ಗೆ ಹೇಳೋದು, ಓಕೆನಾ? ಸೊ ಯಾವುದೇ ಮೆಡಿಸನ್ ಆಗಿರ್ಬೋದು, ಯಾವುದೇ ರೀತಿ ನಾವು ಕಳ್ಳ ಮಾಡೋದು ಎಲ್ಲದೂ ಕೂಡ ನಿಮಗೆ ನಾನು ಫಸ್ಟು ಟ್ರೈ ಮಾಡಿಬಿಟ್ಟೆ ಆಮೇಲಿಂದನೇ ಹೇಳೋದು. ಸೊ ಇದನ್ನೂ ಕೂಡ ಅಷ್ಟೇ, ಈ ಸ್ಪ್ರೇ ಬಾಟ್ಲು ಟ್ರಿಪ್ ಟಿಕ್ಸ್ ನಿಮ್ಗೆ ಏನು ಹೇಳಿದೆ, ಸೊ ಅದನ್ನೂ ಟ್ರೈ ಮಾಡಿದ್ದೀನಿ, ಆ ಬಕೆಟ್ದು ಮಾಡಿದ್ದೀನಿ. ಸೊ ಅದರಿಂದ ನಾನು ನಿಮ್ಗೆ ಹೇಳಿದ್ದೀನಿ, ಓಕೆನಾ? I think ಅರ್ಥ ಆಯಿತು ನಿಮಗೆ ಇವಾಗ ನಾನು ಏನು ಹೇಳಕ್ಕೆ ಬಂದಿದ್ದೆ, ಏನು ಹೇಳಿದೆ ಕಂಪ್ಲೀಟಾಗಿ ಅಂತ. ಇನ್ನೂ ನಿಮ್ಗೇನು ಅರ್ಥ ಆಗಿಲ್ಲ ಅಂತಂದರೆ ನಂಗೆ ದಯವಿಟ್ಟು ಕಮೆಂಟ್ ಹಾಕಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರವತ್ತೈದು ಸಾವಿರದ ಇನ್ನೂರು ಸಬ್ಸ್ಕ್ರೈಬರ್ ಆಗೈತೆ, ಅರವತ್ತಾರು ಸಾವಿರನ ಬೇಗ ರೀಚ್ ಮಾಡೋಣ. ಬೇಡ, ನಮ್ಮ ಅರವತ್ತಾರು ಸಾವಿರ ಬೇಡ ನಮಗೆ, ಡೈರೆಕ್ಟ್ ಎಪ್ಪತ್ತು ಸಾವಿರಗೆ ಇಕ್ಕಣ. ಎಪ್ಪತ್ತು ಸಾವಿರ ರೀಚ್ ಮಾಡಿದ್ರೆ ನನಗೇನಿಲ್ಲ ಗೈಸ್, ಇನ್ನು ಮೂವತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕು ನಮಗೆ. ಎಷ್ಟು ಕೇಳಿ, ಹಂಡ್ರೆಡ್ ಕೆಗೆ ಅದನ್ನ ನಾನು ರೀಚ್ ಮಾಡಬೇಕು. ಅದು ನನ್ನ ಲೈಫಲ್ಲಿ ಒಂದು ಡ್ರೀಮ್ ಗೋಲ್ ಅಂದ್ಕೊಳ್ಳಿ ಅದು. ಸೊ ಅದರಿಂದ ಅದನ್ನ ರೀಚ್ ಮಾಡಬೇಕು ಆದಷ್ಟು ಬೇಗ. ಸೊ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದೇ ರೀತಿ ವೀಡಿಯೋಸ್ ನಾನು ನಿಮ್ಗೆ ಬಿಡ್ತಾ ಇರ್ತೀನಿ, ಇದೇ ರೀತಿ ಸಪೋರ್ಟ್ ನೀವು ನಮಗೆ ತೋರಿಸ್ತಾರೆ ಅಂತ ಕೇಳ್ಕೊಂಡು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಕನ್ನಡ ಬೆಳೆಸಿ, ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ take care guys, bye, love you all.